ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಸತತ 10 ದಿನಗಳ ಕುಸಿತದ ಬಳಿಕ ಕೊನೆಗೂ ಎನ್‌ಎಸ್‌ಇ ಸೂಚ್ಯಂಕ nifty ಇವತ್ತು ಅಂದರೆ ಬುಧವಾರ 22,300 ಅಂಕಗಳಿಗೆ ಏರಿಕೆಯನ್ನು ದಾಖಲಿಸಿದೆ. ಸೆನ್ಸೆಕ್ಸ್ 740 ಅಂಕ ಜಿಗಿಯಿತು. ಅಂತಿಮವಾಗಿ nifty 254 ಅಂಕ ಏರಿಕೊಂಡು 22,337ಕ್ಕೆ ದಿನದ ವಹಿವಾಟನ್ನು ಮುಕ್ತಾಯಗೊಳಿಸಿತು. ಸೆನ್ಸೆಕ್ಸ್ 740 ಅಂಕ ಜಿಗಿದು 73,730ಕ್ಕೆ ಸ್ಥಿರವಾಯಿತು. ಈ ರಿಬೌಂಡ್ ಪರಿಣಾಮ ಬಿಎಸ್ಇನಲ್ಲಿ ಲಿಸ್ಟೆಡ್ ಕಂಪನಿಗಳ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನಲ್ಲಿ 7,47,000 ಕೋಟಿ ರೂಪಾಯಿ ಹೆಚ್ಚಳ ಆಯಿತು. 393 ಲಕ್ಷ ಕೋಟಿ ರೂಪಾಯಿಗೆ ಒಟ್ಟಾರೆ ಏರಿಕೆಯಾಗಿದೆ. ಹಾಗಾದ್ರೆ ಇದು ಸ್ಟಾಕ್ ಮಾರ್ಕೆಟ್ನ ಒಂದು ರಿಕವರಿಯ, ಸ್ಟಾಕ್ ಮಾರ್ಕೆಟ್ ಚೇತರಿಸ್ತಾ ಇದೆಯಾ ನೋಡೋಣ. ಬಹಳ ನಿರ್ಣಾಯಕ ಘಟ್ಟದಲ್ಲಿ ಈ ಚೇತರಿಕೆ ಕಂಡುಬಂದಿದೆ. ಫೆಬ್ರವರಿಯಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ತುಂಬ ಒಂದು ಕೆಟ್ಟ ತಿಂಗಳಾಗಿತ್ತು. 20ರಲ್ಲಿ 18 ಸೆಷನ್ನಲ್ಲಿ ಇಂಡೆಕ್ಸ್ಗಳು ರೆಡ್ ಆಗಿತ್ತು. ಎಕ್ಸಿಸ್ ಸೆಕ್ಯೂರಿಟೀಸ್ ತಜ್ಞರ ಪ್ರಕಾರ ಷೇರು ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಮಾರ್ಚ್ ತಿಂಗಳಲ್ಲಿ ರಿಕವರಿ ಉಂಟಾಗುತ್ತೆ. nifty ಸತತ 6 ತಿಂಗಳಿಂದ ಕುಸಿತಕ್ಕೀಡಾಗಿರುವುದರಿಂದ ಇನ್ನು ಮುಂದೆ ಅದು ಚೇತರಿಸುವ ನಿರೀಕ್ಷೆ ಇದೆ ಅಂತ ಇಕನಾಮಿಕ್ ಟೈಮ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಏಷ್ಯಾದ ಮಾರುಕಟ್ಟೆಯಲ್ಲಿನ ಚೇತರಿಕೆಯು ಭಾರತದಲ್ಲೂ ಕೂಡ ಒಂದು ಸಕಾರಾತ್ಮಕ ಪ್ರಭಾವವನ್ನು ಬೀರಿದೆ. ಕಳೆದ 30 ವರ್ಷಗಳಲ್ಲಿಯೇ nifty ಸತತವಾಗಿ 9 ದಿನಗಳ ಕುಸಿತವನ್ನು ದಾಖಲಿಸಿತ್ತು. ಜಾಗತಿಕ ಮಟ್ಟದಲ್ಲಿ ಉಂಟಾಗಿರುವ ಟ್ರೇಡ್ ಟೆನ್ಷನ್ ಇರ್ಬೋದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಾನಾ ದೇಶಗಳ ಮೇಲೆ ಆಮದು ತೆರಿಗೆಯನ್ನು ಹೆಚ್ಚಿಸಿರುವುದರಿಂದ ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳು ಇಳಿಕೆಯಾಗಿದ್ದನ್ನು ನಾವು ನೋಡಿದ್ದೀವಿ. ಹೀಗಿದ್ದರೂ ಬುಧವಾರ Mahindra and Mahindra, Power Grid Corporation, SBI, ICICI Bank ಮತ್ತು ಅದಾನಿ ಎಂಟರ್ಪ್ರೈಸಸ್ ಇರ್ಬೋದು, Trent, Tata Steel, NTPC, Tata Motors ಮುಂತಾದ ಕಂಪನಿಗಳ ಷೇರು ದರದಲ್ಲಿ ಲಾಭವನ್ನು ದಾಖಲಿಸಿತು. ಈ ನಡುವೆ ಷೇರು ಮಾರುಕಟ್ಟೆ ನಿಯಂತ್ರಕ ಸೆಬಿಯ ಒಂದು ಮಧ್ಯಪ್ರವೇಶದಿಂದ ಅಪಾಯಕಾರಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗ್ ವಹಿವಾಟಿನಲ್ಲಿ ತೊಡಗಿಸಿಕೊಳ್ತಾ ಇರುವಂತಹ ರಿಟೇಲ್ ಹೂಡಿಕೆದಾರರ ಸಂಖ್ಯೆಯಲ್ಲಿ ಇತ್ತೀಚೆಗೆ ಇಳಿಕೆ ಕಂಡುಬಂದಿದೆ. ಕೋಟಕ್ ಇಕ್ವಿಟೀಸ್ ಪ್ರಕಾರ ರಿಟೇಲ್ ಪ್ರೀಮಿಯಂ ಟರ್ನ್ಓವರ್ನಲ್ಲಿ 20% ಇಳಿಕೆಯಾಗಿದೆ. ಸೆಬಿಯು ಕಳೆದ ವರ್ಷ nifty ಮತ್ತು ಸೆನ್ಸೆಕ್ಸ್ನ ಆಪ್ಷನ್ ಟ್ರೇಡಿಂಗ್ನಲ್ಲಿ ಕಾಂಟ್ರಾಕ್ಟ್ ಸೈಜನ್ನು 5ರಿಂದ 10 ಲಕ್ಷ ರೂಪಾಯಿಯಿಂದ 15ರಿಂದ 20 ಲಕ್ಷ ರೂಪಾಯಿಗೆ ಕಾಂಟ್ರಾಕ್ಟ್ ಸೈಜನ್ನು ಏರಿಸಿತ್ತು. ಇದರಿಂದಾಗಿ ರಿಟೇಲ್ ಹೂಡಿಕೆದಾರರು ಈ ಅಪಾಯಕಾರಿ ಆಪ್ಷನ್ ಟ್ರೇಡಿಂಗ್ ವಹಿವಾಟಿಗೆ ಹಿಂಜರಿತಾ ಇದ್ದಾರೆ.
ವೀಕ್ಷಕರೇ, ಕಳೆದ ವರ್ಷ ಸೆಪ್ಟೆಂಬರ್ನಿಂದ ಇಲ್ಲಿಯವರೆಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳ ಕುಸಿತದಿಂದ ಹೂಡಿಕೆದಾರರಿಗೆ 94 ಲಕ್ಷ ಕೋಟಿ ರೂಪಾಯಿ ನೋಷನಲ್ ಲಾಸ್ ಆಗಿದೆ. ಏನಿದು ನೋಷನಲ್ ಲಾಸ್? ನೋಷನಲ್ ಲಾಸ್ ಅಂತಂದ್ರೆ ನಿಮ್ಮ ಹೂಡಿಕೆಯ ಮೌಲ್ಯವು ದಾಖಲೆಗಳಲ್ಲಿ ಅಂದರೆ ಕಾಗದ ಪತ್ರಗಳಲ್ಲಿ ನಷ್ಟನ ತೋರಿಸ್ತಾ ಇರುತ್ತೆ, ಆದರೆ ವಾಸ್ತವವಾಗಿ ಹಣಕಾಸು ನಷ್ಟ ಆಗಿರುವುದಿಲ್ಲ. ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಈಗಿನ ಮಾರುಕಟ್ಟೆ ದರದಲ್ಲಿ ಮಾರಿದ್ರೆ ಮಾತ್ರ ಆ ನಷ್ಟ ಆಗುತ್ತೆ. ಹಾಗಾಗಿ ನೋಷನಲ್ ಲಾಸ್ ಅಂತ ಕರೀತಾರೆ. ಹೀಗಿದ್ರೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಆಗಿರುವ ನಷ್ಟವನ್ನು ಕ್ಯಾಪಿಟಲ್ ಗೇನ್ಸ್ ನಷ್ಟ ಅಂತ ತೋರಿಸಿ ತೆರಿಗೆ ಕಡಿತದ ಅನುಕೂಲವನ್ನು ಪಡಿಬಹುದು. ಹೀಗಾಗಿ ಶೇರ್ ಮಾರುಕಟ್ಟೆಯಲ್ಲಿ ಆಗಿರುವ ನಷ್ಟವನ್ನು ಒಂದು ಹಂತದ ತನಕ ಭರಿಸಿಕೊಳ್ಳಿ ಕೂಡ ಅವಕಾಶ ಇದೆ. ಅಂದಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಗ್ಲೋಬಲ್ ಟ್ರೇಡ್ ವಾರ್ ಶುರು ಮಾಡಿದ್ದಾರೆ. ಕೆನಡಾ ಮತ್ತು ಮೆಕ್ಸಿಕೋದಿಂದ ಅಮೆರಿಕಕ್ಕೆ ಆಮದಾಗುವ ವಸ್ತುಗಳ ಮೇಲೆ 20% ಟ್ಯಾಕ್ಸ್ ಅನ್ನು ಪ್ರಕಟಿಸಿದ್ದಾರೆ. ಚೀನಾದ ಮೇಲೂ ಹೆಚ್ಚುವರಿ 10% ಟ್ಯಾಕ್ಸಿಗೆ ಜಾರಿಯಾಗಿದೆ. ಪ್ರತಿಯಾಗಿ ಚೀನಾ ಕೂಡ ಅಮೆರಿಕದಿಂದ ಚೀನಾಕ್ಕೆ ಆಮದಾಗುವ ವಸ್ತುಗಳಿಗೆ ತೆರಿಗೆಯನ್ನು ಅನೌನ್ಸ್ ಮಾಡಿ ಒಂದು ತಿರುಗೇಟನ್ನು ಕೂಡ ಕೊಟ್ಟಿದೆ. ಇನ್ನು ಮುಂದಿನದು ಬಹಳ ಇದೆ. ಏಪ್ರಿಲ್ 2ರಿಂದ ಅನ್ವಯ ಆಗೋ ಹಾಗೆ ಭಾರತ ಸೇರಿದಂತೆ ಹಲವು ದೇಶಗಳ ವಿರುದ್ಧ ರೆಸಿಪ್ರೋಕಲ್ ಟಾರಿಫ್ಗಳನ್ನು ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಅಂದರೆ ಅಮೆರಿಕದ ವಸ್ತುಗಳ ಆಮದಿಗೆ ಹೆಚ್ಚಿನ ತೆರಿಗೆ ವಿಧಿಸುವ ದೇಶಗಳು ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಮಾಡುವ ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಅಮೆರಿಕಕ್ಕೆ ಕಟ್ಟಬೇಕಾಗತ್ತೆ. ಇದರಿಂದ ಅಮೆರಿಕಕ್ಕೆ ಏನಾಗುತ್ತೆ? ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಆದರೆ ಅಲ್ಲೂ ಆಮದಾಗುವ ವಸ್ತುಗಳ ಬೆಲೆ ಏರ್ತಾ ಹೋಗುತ್ತೆ, ಜನ ರೇಟ್ ಜಾಸ್ತಿ ಕೊಡಬೇಕಾಗುತ್ತೆ. ಟ್ರಂಪ್ ಅವರು ಹೊರಿಸುವ ಈ ತೆರಿಗೆ ಭಾರದಿಂದ ಭಾರತಕ್ಕೆ ಪ್ರತಿ ವರ್ಷ $7 ಬಿಲಿಯನ್ ನಷ್ಟ ಆಗುವ ಸಾಧ್ಯತೆ ಇದೆ ಅಂತ ಇಕನಾಮಿಕ್ ಟೈಮ್ಸ್ ರಿಪೋರ್ಟ್ ಹೇಳುತ್ತೆ. ಅಂದರೆ ಸುಮಾರು 60,000 ಕೋಟಿ ರೂಪಾಯಿ ಆಜುಬಾಜಿನಲ್ಲಿ ನಷ್ಟ ಆಗುತ್ತೆ. ಒಂದು ಲೆಕ್ಕದಲ್ಲಿ 60,000 ಕೋಟಿ ಭಾರತ ಅಂತ ದೇಶಕ್ಕೆ ದೊಡ್ಡ ಮೊತ್ತ ಏನಲ್ಲ. GST collection ತಿಂಗಳಿಗೆ ಲಕ್ಷ ಕೋಟಿ ದಾಟುತ್ತೆ. ಆದರೆ ಲೆಕ್ಕಾಚಾರದ ದೃಷ್ಟಿಯಿಂದ ಭಾರತಕ್ಕೆ 60,000 ಕೋಟಿ ರೂಪಾಯಿ ಅಂತಹ ನಷ್ಟ ಅಲ್ಲೇ ಇದ್ದರೂ ಶೇರು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಿಗೆ ಉಂಟಾಗಿರುವ ನೋಷನಲ್ ನಷ್ಟ ಅಗಾಧವಾಗಿದೆ. ಜೊತೆಗೆ ಜಾಗತಿಕ ಆರ್ಥಿಕ ಮಂದಗತಿಯ ಪರಿಣಾಮಗಳನ್ನು ಕೂಡ ಭಾರತ ಎದುರಿಸಲೇಬೇಕಾಗುತ್ತೆ. Europe, China, Brazil, Bharat, Mexico ರಾಷ್ಟ್ರಗಳು ದಶಕಗಳಿಂದಲೂ ಅಮೆರಿಕದ ಉತ್ಪನ್ನಗಳ ಆಮದು ಮೇಲೆ ಜಾಸ್ತಿ ತೆರಿಗೆ ವಿಧಿಸ್ತಾ ಇದೆ ಅಂತ ಟ್ರಂಪ್ ಅವರು ದೂರ್ತಾನೇ ಇದ್ದಾರೆ. ಅಮೆರಿಕದ ಆಟೋಮೊಬೈಲ್ ಮೇಲೆ ಮುಖ್ಯವಾಗಿ ಭಾರತದಲ್ಲಿ 100% ಟ್ಯಾಕ್ಸ್ ಇದೆ, ಇಂಪೋರ್ಟ್ ಟ್ಯಾಕ್ಸ್ ಇದೆ ಅಂತ ಅವ್ರು ದೂರ್ತಾರೆ. ಈಗ ನಮ್ಮ ಸರದಿ, ನಾವು ಆ ದೇಶಗಳಿಂದ ಅಮೆರಿಕಕ್ಕೆ ಇಂಪೋರ್ಟ್ ಮಾಡುವಂಥ ವಸ್ತುಗಳಿಗೆ ಟ್ಯಾಕ್ಸ್ ಅನ್ನು ಜಾಸ್ತಿ ಮಾಡ್ತೀವಿ ಅಂತ ಟ್ರಂಪ್ ಅವರು ಹೇಳ್ತಾರೆ. ಈಗಾಗಲೇ ಅಮೆರಿಕವು ಕೆನಡಾ, ಮೆಕ್ಸಿಕೋ ಮತ್ತು ಚೀನಾ ವಿರುದ್ಧ ಆಮದು ತೆರಿಗೆಯನ್ನು ಹೆಚ್ಚಿಸಿದೆ. ಏಪ್ರಿಲ್ 2ರಿಂದ ಭಾರತ ಮತ್ತು ಇತರ ದೇಶಗಳ ವಿರುದ್ಧ ಆಮದು ತೆರಿಗೆ ಹೆಚ್ಚಳ ಆಗಲಿಕ್ಕಿದೆ. ಭಾರತದಿಂದ ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಆಗುವಂತಹ ಪದಾರ್ಥಗಳು ಯಾವುದಪ್ಪ ಅಂತಂದ್ರೆ ಕೆಮಿಕಲ್ಸ್, ಮೆಟಲ್ ಪ್ರಾಡಕ್ಟ್ಗಳು, ಜ್ಯುವೆಲರಿ, ಆಟೋಮೊಬೈಲ್, ಫಾರ್ಮಾಸ್ಯೂಟಿಕಲ್ಸ್ ಅಂದರೆ ಔಷಧಗಳು ಮತ್ತು ಆಹಾರೋತ್ಪನ್ನಗಳ ಮೇಲೆ ಆಮದು ತೆರಿಗೆ ಜಾಸ್ತಿ ಆಗುತ್ತೆ.
ಬೇರೆ ದೇಶಗಳಿಂದ ಆಮದಾಗುವ ಉತ್ಪನ್ನಗಳ ಮೇಲೆ ತೆರಿಗೆಯನ್ನು ಹೆಚ್ಚಿಸುವ ಮೂಲಕ ಸಂಗ್ರಹ ಆಗುವಂಥ ಹಣ ಇದೆ ಅಲ್ಲ, ಇದನ್ನು ಟ್ರಂಪ್ ಅವರು ಏನು ಮಾಡ್ತಾರೆ? ಅಮೆರಿಕದಲ್ಲಿ ಜನರಿಗೆ ಟ್ಯಾಕ್ಸ್ ರೇಟನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಉಂಟಾಗುವ ನಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಈ ಟಾರಿಫ್ ವಾರದಿಂದ ಕಲೆಕ್ಷನ್ ಮಾಡೋ ಹಣನ ಬಳಸ್ತೀನಿ ಅಂತ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ. ಆದರೆ ಇದು ಅಂತ ಎಫೆಕ್ಟಿವ್ ಆಗ್ಲಿಕ್ಕಿಲ್ಲ ಅಂತಲೂ ಎಕನಾಮಿಕ್ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಅಂದರೆ ಅಲ್ಲೂ ಕೂಡ ಬೆಲೆ ಏರಿಕೆ ಆಗುತ್ತೆ. ಹಾಗಾಗಿ ಅಲ್ಲಿನ ಎಕನಾಮಿಗೆ ಇದು ಎಷ್ಟರ ಮಟ್ಟಿಗೆ ಇದು ಪ್ರಯೋಜನ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.